ಈಗಾಗಲೇ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಭಾಗವಹಿಸಿದಂಥ ಹದಿನಾರು ಜನರ ಪೈಕಿ ಹದಿನಾಲ್ಕು ಜನರು ಚುನಾವಣೆಯಿಂದ ತಾಲೂಕಿನ ಪ್ರತಿನಿಧಿಯಾಗಿ ಅವರು ಗೆದ್ದು ಬಂದಂಥವರು. ಅದರ ಜೊತೆಗೆ ಇಬ್ಬರು ಸರ್ಕಾರ ನೇಮಕ ಮಾಡಿರ್ತಕ್ಕಂಥವ್ರು, ಒಬ್ಬರು ನಾಮನಿರ್ದೇಶಕರು, ಸರ್ಕಾರದ ನಾಮ. ಎಲ್ಲರೂ ಕೂಡ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ರು. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಗೆ ನಡೆದಂಥ ಈ ಒಂದು ಚುನಾವಣೆಯಲ್ಲಿ ಸರ್ವಸಮ್ಮತವಾಗಿ ನನ್ನನ್ನು ಮತ್ತು ಕುದೂರು ವಿಧಾನಸಭಾ ಕುದೂರು ಕ್ಷೇತ್ರದಿಂದ, ಮಾಗಡಿ ತಾಲೂಕಿನ ಕುದೂರು ಕ್ಷೇತ್ರದಿಂದ ಆಯ್ಕೆಯಾದಂಥ ರಾಜಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಎಲ್ಲ ಹದಿನಾಲ್ಕು ಜನ ನಿರ್ದೇಶಕರುಗಳು ಯಾರ್ಯಾರು ಗೆದ್ದಿದ್ದಾರೆ ಅವರೆಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಪಕ್ಷದ ವರಿಷ್ಠ ನಾಯಕರುಗಳಂತ, ಉಪಮುಖ್ಯಮಂತ್ರಿಗಳಂತ ಸಹೋದರರಾದ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ರಾಮನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಶಾಸಕರಂತ ಬಾಲಕೃಷ್ಣರವರು, ಯೋಗೇಶ್ವರವರು, ಇಕ್ಬಾಲ್ ಹುಸೇನ್ ರವರು ಮತ್ತು ಆನೇಕಲ್ ಶಾಸಕರಂತ ಶಾ ಶಿವಣ್ಣವರು, ಶರತ್ ಬಚ್ಚೇಗೌಡರು ಮತ್ತು ಕೃಷ್ಣ ಬೈರೇಗೌಡರು, ಇನ್ನುಳಿದಂಥ ಎಲ್ಲ ಆ ಭಾಗದಿಂದ ಯಾರ್ಯಾರು ಶಾಸಕರುಗಳಾಗಿ ಆಯ್ಕೆಯಾಗಿದ್ದಾರೆ ಅವರೆಲ್ಲರ ಸರ್ವಸಮ್ಮತದ ತೀರ್ಮಾನದಂತೆ ಇವತ್ತು ನನ್ನನ್ನು ಅಧ್ಯಕ್ಷರನ್ನಾಗಿ ಆಗಬೇಕು ಅಂಥೇಳಿ ಒಕ್ಕಲರಿನ ತೀರ್ಮಾನದಂತೆ ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ಕೂಡ ವೈಯಕ್ತಿಕವಾಗಿ ಅವರೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಏನು ಚುನಾವಣೆ ನಡೀತು, ಈ ಚುನಾವಣೆಯಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳ ಹಿನ್ನೆಲೆ ಇದ್ದರೂ ಕೂಡ ಈ ಸಹಕಾರ ಸಂಸ್ಥೆ ಉಳಿಬೇಕು. ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಸಂಸ್ಥೆ ಬೆಂಗಳೂರು ಹಾಲು ಒಕ್ಕೂಟ, ಇದರ ಜವಾಬ್ದಾರಿಯನ್ನು ಹೊರಬೇಕು ಅಂಥೇಳಿ ಎಲ್ಲ ನಾಯಕರು, ನಿರ್ದೇಶಕರುಗಳು ತೀರ್ಮಾನ ಮಾಡಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಕ್ಕೂಟದ ಎಲ್ಲ ರೈತ ಬಾಂಧವರು, ಹಾಲು ಉತ್ಪಾದಕರು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟು ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಂಬಿಕೆಯನ್ನು ಇಟ್ಟಿದ್ದಾರೆ, ಏನಾದ್ರು ಒಂದು ಹೊಸ ಬದಲಾವಣೆಯನ್ನು ತರ್ತೇವೆ ಅಂತೇಳಿ. ಖಂಡಿತ ಏನು ಹಾಲು ಉತ್ಪಾದಕರಿದ್ದಾರೆ, ನಿರ್ದೇಶಕರುಗಳಿದ್ದಾರೆ, ಎಲ್ಲರ ಸಹಕಾರವನ್ನು ಪಡೆದು, ಒಕ್ಕೂಟದ ಎಲ್ಲ ಕಾರ್ಮಿಕರ ಸಹಕಾರವನ್ನು ಪಡೆದು ಖಂಡಿತ ಈ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನ್ಯಾಯ ಒದಗಿಸ್ತಕ್ಕಂಥ, ರೈತರಿಗೆ ಹೊಸ ಏನು ಆಲೋಚನೆಗಳನ್ನು ಇಟ್ಕೊಂಡಿದ್ದಾರೆ, ಕನಸನ್ನು ಇಟ್ಕೊಂಡಿದ್ದಾರೆ, ಅದನ್ನು ಆದಷ್ಟು ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಕನಕಪುರದಲ್ಲಿ ಇತ್ತೀಚೆಗಷ್ಟೇ ಒಂದು ಪರಿಸರ ಸ್ನೇಹಿ ಹಾಲ್ ಪ್ಯಾಕೆಟ್ಗಳನ್ನ ಕೂಡ ಪರಿಚಯ ಮಾಡಿದ್ರಿ. ಅದನ್ನ ಬಮೂಲ್ಗೂ ವಿಸ್ತರಣೆ ಮಾಡೋ, ಅಂದ್ರೆ ಬೆಂಗಳೂರಿಗೂ ವಿಸ್ತರಣೆ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಖಂಡಿತ ಏನು ಪರಿಸರ ಸ್ನೇಹಿ ಹಾಲಿನ ಪ್ಯಾಕೆಟನ್ನು ನಾವು ಇವತ್ತು ಮಾರುಕಟ್ಟೆಗೆ ಕೊಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಇಡೀ ಬೆಂಗಳೂರಿಗೆ ಇಡೀ ಬೆಂಗಳೂರಿಗೆ ಅಲ್ಲ, ಕರ್ನಾಟಕಕ್ಕೂ ಕೂಡ ವಿಸ್ತರಣೆ ಮಾಡುವಂಥ ಚಿಂತನೆಯಲ್ಲಿದ್ದೇವೆ. ಪ್ರಾಯೋಗಿಕವಾಗಿ ಒಂದು ಪಂಚಾಯಿತಿನಲ್ಲಿ ನಾವು ಅದನ್ನು ವಿಸ್ತರಣೆ ಮಾಡಿದ್ದೇವೆ. ಬಹುಶಃ ಮುಂದಿನ ಆಡಳಿತ ಮಂಡಳಿನಲ್ಲಿ ಅದರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ, ಪರಿಸರ ಸ್ನೇಹಿ ಹಾಲಿನ ಪ್ಯಾಕೆಟ್ಗಳನ್ನು ಮಾರುಕಟ್ಟೆಗೆ ಕೊಡ್ತಕ್ಕಂಥದ್ದು, ಜೊತೆಗೆ ಮಾರುಕಟ್ಟೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಉತ್ಪಾದಕರಿಗೆ ನ್ಯಾಯ ಒದಗಿಸ್ತಕ್ಕಂಥದ್ದು, ಇವೆಲ್ಲ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಖಂಡಿತ ಎಲ್ಲವನ್ನೂ ಕೂಡ ಹಂತ ಹಂತವಾಗಿ ಮಾಡ್ತೇವೆ.
ಸರ್, ಈಗ ನೀವು ಹೇಳ್ದಂಗೆ ಸಾಕಷ್ಟು ನಿರೀಕ್ಷೆಗಳನ್ನ ಕೂಡ ಇಟ್ಕೊಂಡಿದ್ದಾರೆ. ಆ ಹೈನುಗಾರಿಕೆ ಮಾಡ್ತಾ ಇರೋರು ಕೂಡ ಒಂದಷ್ಟು ಬೆಂಬಲ ಬೆಲೆ ಸಿಗಬೇಕು ಅಂತ ಒತ್ತಾಯಗಳನ್ನ ಮಾಡ್ತಾ ಇರ್ತಾರೆ ಪದೇ ಪದೇ. ನಿಮ್ದು ಏನಾದ್ರು ದೃಷ್ಟಿಕೋನ ಇದೆಯಾ?
ನಾನು ಈಗಲೇ ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಸೇರಿ ಸಂಘದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಿ, ಸರ್ಕಾರದ ಜೊತೆ ಚರ್ಚೆ ಮಾಡಿ ಒಂದಷ್ಟು ಬದಲಾವಣೆಗಳನ್ನು ತರಬೇಕಾಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲರ ಸಹಕಾರವನ್ನು ಕೋರ್ತೇನೆ. ವಿಶೇಷವಾಗಿ ನಿಮ್ಮ ಸಹಕಾರವನ್ನು ಕೂಡ ನಾನು ಕೋರ್ಲಿಕ್ಕೆ ಬಯಸ್ತೇನೆ.
ಅಲ್ಲ ಸರ್, ನಿಮ್ಮ ಅಧ್ಯಕ್ಷ ಸ್ಥಾನದಿಂದ ರೈತರಿಗೆ, ರೈತರು ಸಾಕಷ್ಟು ಕುತೂಹಲ ಆಗಿರ್ತಾರೆ DK Suresh ಅವರು ಬಂದಿದ್ದಾರೆ ಅಂತೇಳಿ. ಸೊ ರೈತರಿಗೆ ತಾವೇನು ಹೇಳಕ್ ಇಷ್ಟಪಡ್ತೀರಿ ಅಂತ?
ಖಂಡಿತ ರೈತರ ಬದುಕು ಹಾಲಿನಲ್ಲಿದೆ, ಕ್ಷೀರ ಕ್ಷೇತ್ರದಲ್ಲಿದ್ದಾರೆ. ಅದನ್ನು ನಂಬಿದ್ದೀರಾ ನೀವು? ನೀವು ಇವತ್ತೇನು ಒಂದು ಹೊಸ ನಂಬಿಕೆಯನ್ನ ನನ್ನ ಮೇಲೆ, ನಮ್ಮ ಒಕ್ಕೂಟದ ಮೇಲೆ ಇಟ್ಟಿದ್ದೀರಾ. ಖಂಡಿತ ಅದಕ್ಕೆ ಬೇಕಾದಂಥ ನ್ಯಾಯವನ್ನ, ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ.
Thank you.